ಮೃತ್ಯೋಮಾ ಅಮೃತಂಗಮಯ. ಓಂ ಸಹನಾ ಭವತು, ಸಹನೌ ಭುನಕ್ತು, ಸಹ ವೀರಂ ಕರವಾವಹೈ ತೇಜಸ್ವಿನಿ ನಾಮಧೀತ ನಮಸ್ತೆ. ಓಂ ಶಾಂತಿ ಶಾಂತಿ. ಅವನು ಮತ್ತೆ ತಕ್ಕಂತೆ ಒಂದು ನಿಮಿಷಕ್ಕೆ.
ಹೇಳ್ರಿ ಮೇಡಮ್. ಮೇಡಮ್ ಮೇಡಮ್
ಸರಿ ಮಾಡ್ಕೇರಿ ಅಂತ ಹೇಳ್ತಾರಂತ ಹೇಳ್ರಿ.
ಮಾಡು, ನಮಗೂ ಮೇಲಧಿಕಾರಿಗಳು ಅದಾರ.
ಸರಿ ಮಾಡ್ರಿ ಅಂತ ಹೇಳ್ಯಾರನ್ರಿ?
ಅಂತ ಹೇಳಿ ನಾವ್ ಕೆಲಸ ಮಾಡ್ತೀವಿ ಅಂದ್ಮೇಲೆ ತಿಂತೀವೋ ಬಿಡ್ತೀವಿ ಎರಡನೇ ಪ್ರಶ್ನೆ, ಹೌದಾ? ಈಗ ಆ ಉಪ್ಪು ತಿಂತೀವಿ ಅಂದ್ಮೇಲೆ ಅದು ಋಣಕ್ಕೆ ತಕ್ಕ ನಾವು ಕೆಲಸ ಮಾಡ್ತೀವಿ, ಹೌದಾ? ಏನೋ ಈಗ ನಡೆಯೋ ಮನುಷ್ಯ ಎಡುತ್ತಾನ, ಕುಂತ ಮನುಷ್ಯ ಎಡವಲ್ಲ. ಕೆಲಸ ಮಾಡ್ತಾ ಮಾಡ್ತಾ ಏನೋ ತಪ್ಪಾಗೈತಿ, ಆ ತಪ್ಪು ತಪ್ಪಲ್ಲ ಅಂತ ಹಾಕಿ ನಾವು
ಬಡನ ಅಕಸ್ಮಾತ್ ತಡ್ರಿ. ಹಸೆ ತತ್ತಿ ಹುಡುಗ ಒಳಗ್ ತಿಂದಿದ್ರೆ ಏನಾಗತ್ತು? ಹಸೆ ತತ್ತಿ ಒಳಗ್ ಹುಡುಗ ತಿಂದಿದ್ರೆ ಏನಾಗತ್ತ? ಅದನ್ನ ಆಲೋಚನೆ ಮಾಡ್ರಿ ನೀವು. ನೀನೇ ಹೇಳಮ್ಮ, ಹಸೆ ತತ್ತಿ ತಿಂದ್ರೆ ಏನಾಗಲ್ಲ ಅಂತ ಹೇಳ. ಅದ್ನೊಂದು ಅದೊಂದು ಹೇಳು.
ಚಂದ ಒಳ್ಳೆ ಮೇಲೆ ತಪ್ಪಾರ ತಪ್ಪಂತೀರಾ? ನಮ್ಗೆ ನನ್ನ ಮಗಳದ್ದು ಹೇಳಿದ್ರಿ.
ಮೇಡಮ್ ಮೇಡಮ್, ಏ ಸತ್ಯ ತಪ್ಪು ರೀ. ಇಲ್ಲಿ ನಿಮಗೆ ನೀವು ಎನ್ಕ್ವೈರಿಗೆ ಬಂದಿರಿ, ಬಂದಾಗ ಅವ್ರನ್ನ ಎನ್ಕ್ವೈರಿ ಮಾಡಲ್ಲ ನೀವು. ಓದ್ತೀರಿ, ಬರ್ತೀರಿ, ಹೋಗ್ಬಿಡ್ತೀರಿ ನೀವು. ತಪ್ಪು ನೀವು ಅದನ್ನ ಎಷ್ಟು ಸಲ ಮುಚ್ಚಾಕಿಲ್ಲ ಮೇಡಮ್? ಎಷ್ಟು ಸಲ ಮುಚ್ಚಾಕಿಲ್ಲ? ಎಷ್ಟು ಸಲ ಮುಚ್ಚಾಕಿಲ್ಲ ಹೇಳ್ರಿ.
ಅವರು ಇರ್ತಾವ.
ಪದೇ ಪದೇ ಅದನ್ನೇ ಮಾಡ್ಕೊಂತ ಹೋದ್ರೆ ಅದನ್ನೇ ಮಾಡ್ತಾರೆ, ಹೆಂಗನ ಮುಚ್ಚಾಕಾಗಲ್ಲ.
ಅವರು ತಿಪ್ಪಲಿರ್ತಾವ ಶಂಕರಣ್ಣ, ಮತ್ತೆ ಇಲ್ಲಕ್ರ ಸರಿ ಮಾಡಕ್ ಹೆಂಗ್ ಗೊತ್ತ?
ಮೇಲಧಿಕಾರಿಗಳು ಲಂಚ ಹೋಗಿರ್ತೈತಿ, ಲಂಚ ಹೋದಕಲ್ರಿ ಮಾತಾಡೋದು ನೀವು. ಮೇಡಮ್, ನಾವು ಹೇಳೋದು ಈಗ ನಿಮ್ಗೆ ಲಂಚ ಮುಟ್ಟಿಲ್ಲ ಮೇಡಮ್, ಸರಿ ಮಾಡ್ಕೊಂಬೋದು ಯಾಕ್ರಿ ಮೇಡಮ್ ಲಂಚ ಬಂದೈತಿ ನಿಮಗೆ?
ಸಂಕಟ ನಮ್ಗಿಂತ
ಮೇಡಮ್.
ನಮ್ಗಿಂತ ಮೇಡಮ್ ಸಂಕಟ ಬಿದ್ದೈತಿ.
ತಪ್ಪು ಮೇಡಮ್, ಒಂದ್ಸತಿ ತಪ್ಪಲ್ಲ. ಈಗ ಮನೆಗೆ ಹೋಗಣ್ರಿ, ಮನೆಗೊಳಗ ಅಂಗನವಾಡಿ ಮಾಲ್ಗಳು ಹಂಗ ಮನ್ಯಾಗ ಇರ್ಲಂದ್ರೆ ನಾನು ಊರ್ ಬಿಟ್ಟು ಹೋದ್ನ.
ಹುಡುಗ ಯಾರು ನೀವು ಬರ್ತಿದ್ರ? ಏನ್ ಮಾಡ್ತಿದ್ರಿ ಅವ? ನಾನು ಇಷ್ಟ ಕೇಳೋದು, ನಾ ಹಳ್ಳಿ ಮನುಷ್ಯ, ಒಂದ್ ಸ್ವಲ್ಪ ಎಡವಟ್ಟು ಮಾತಾಡ್ತಾರೆ ನಮ್ಮ ಹಂಗಾರಿ ಹಿಂಗಾರಿ ಅನ್ನಕ್ ಬರಲ್ಲ.
ಮಾತಾಡ್ರಿ ಮಾತಾಡ್ರಿ.
ತಪ್ಪಿ ತಿಂದು ಸತ್ರ ಯಾರು ಬರ್ತಿದ್ರಿ ಅವ? ನೀನ್ ಬರ್ತಿದ್ದೆ, ನೀನ್ ಬರ್ತಿದ್ದೆ, ನೀ ಬರ್ತಿದ್ರಿ, ಯಾರು ಬರ್ತಿದ್ರಿ ಅವ? ನಾ ಇಷ್ಟ ಕೇಳೋದು, ಸಣ್ಣ ಕೂಸಿರ್ತಾದ ಅನಿವಾರ್ಯ ಆಗೈತಿ.
ಆ ಟೊಪ್ಪಿ ತಿಂದ್ರೆ ನಮಗೆ ಹೊಟ್ಟಿ ತಡ್ಕನಲ್ಲ, ಲೆಟ್ರಿನ್ ಗಡ್ಡೆ ಹಿಡ್ತೀವಿ ಮೇಡಮ್ ನಾವು.
10,000 ಯಾವ್ದನ್ನ ಕೊಟ್ಟ ಮುಚ್ಚಾಕ್ ಬಿಡ್ತಿದ್ದೆ
ಅಂತ ಬರ್ದು ಕಳಿಸ್ತಾರೆ.
ಮಾತಾಡ್ತಿಯಲ್ಲಮ್ಮ,
ಅದು ಸಮಸ್ಯೆ ಇಲ್ಲ.
ಕರೆಕ್ಟಾಗಿ 20-20 ಸಾವಿರ 30,000 ಪಗಾರ ಬರ್ತೈತಿ ನಿಮಗೆ. ಅದೇ ಮಕ್ಕಳು ಅದೇ ಬರ್ತೈತಿ. ಅದು ತಿಂದ್ರೆ ಸಾಕಾಗಲ್ಲ.
ಮಕ್ಕಳು ತಿನ್ನೋದು ಏನಿತೈತ್ರಿ?
ಕೋಟಿಗಟ್ಟಲೆ ಗಳಿಸೋದು ಅಷ್ಟ ಬರ್ತಾನ.
ಇಟ್ಟಿಲ್ಲ ಅವರು ಉಂಟಷ್ಟು ಇಟ್ಟರೆ ಹೆಂಗ್ ಮತ್ತೆ ಅದು?
ತಿನ್ಬೇಕು 10 ರೂಪಾಯಿನ. ಅವನು ವೀಡಿಯೋ ಮಾಡ್ಯಾನಂತ ಅವನಿಗೆ ಧಮಕಿ ಹಾಕಿ ಬಿಡಿ.
ಅವ್ನ್ ಧಮಕಿ ಹಾಕಿಲ್ಲ.
ಏನು ಅಂದಿಲ್ಲ.
ಮೇಡಮ್, ಟೈಮ್ ಸೆನ್ಸ್.
ಅಂದಿಲ್ಲ ಅಂದಾಗ ಅದು ಕರೆಕ್ಟೇ.
12 ಗಂಟೆ ಹೋದ್ರ,
ಈಗ ಒಂದು ಅವಕಾಶ ಕೊಟ್ಟಾತ ಈಗ.
ಏ ಸದ್ಯ ಕೊಡ್ತೀರಿ ಮೇಡಮ್? ಏ ಸದ್ಯ ಮೇಡಮ್? ಏ ಸದ್ಯ ಮೇಡಮ್? ಮೇಡಮ್, ಏ ಸದ್ಯ, ಏ ಸದ್ಯ ಮೇಡಮ್? ಏ ಸದ್ಯ ಕೊಡ್ಬೇಕು ಹೇಳ್ರಿ.
ಏನ್ ಮನೆ ರೊಕ್ಕ?
ನಮ್ದ್ರೇ ರೊಕ್ಕ, ನಮ್ದು. ನಾವು ಟ್ಯಾಕ್ಸ್ ಕಟ್ಟಿದ ರೊಕ್ಕ, ನಾವು ಟ್ಯಾಕ್ಸ್ ಕಟ್ಟಿದ ರೊಕ್ಕ ಅದು. ಅವ್ರೇನ್ ಗೌರ್ಮೆಂಟ್ನವರು, ಮುಖ್ಯಮಂತ್ರಿ ಆದಾರ, ಅವ್ರೇನು ತಮ್ಮ ಅಪ್ಪನ ಮನೆ ಅದು ಕೊಡಗಲ್ಲ. ನಮ್ದು ಟ್ಯಾಕ್ಸ್ ಕಟ್ಟಿದ ರೊಕ್ಕ ಕೊಡ್ತಾರ, ಇಂಥ ಮಕ್ಕಳು ತಿಂತಾರ ಅಂತಂದು.
2 ಗಂಟೆಗೆ 12 ಗಂಟೆಗೆ ಹೋತಾರ. ಹೆಂಗ್ ಗೊತ್ತಾರೆ ಮತ್ತೆ ಅವ್ರು?
ಎಷ್ಟು
ಏ, ನಾವ್ ಅದನ್ನ ಮಾಡಕ್
ಅಂದ್ರೆ ನಮ್ ಕೆಲಸ ಮುಗಿಸಿಲ್ಲ ಮೇಡಮ್. ನಮ್ ಅಧಿಕಾರಿಗಳು ನೀವೇ ಮಾಡ್ತೀರಿ, ಅಧಿಕಾರಿಗಳು ನೀವೇ ಮಾಡ್ತೀರಿ.